ಹಾಯ್ ಗೆಳೆಯರೇ, ನಾನು ಸಹನಾ. ನಾನು ಹೆಸರಿಗೆ ತಕ್ಕಂತೆ ಸಹನಾ ಮೂರ್ತಿಯಾದರೂ ಅತಿಯಾದ ರೂಪವತಿ. ಜೊತೆಗೆ ಹುಟ್ಟಿದಾಗಿನಿಂದ ಕಷ್ಟವನ್ನೇ ಕಂಡಿರಲಿಲ್ಲ. ನಾವು ನಮ್ಮ ಮನೆಯಲ್ಲಿ ಹಾಗೂ ಎಸ್ಟೇಟ್ನಲ್ಲಿ ಕೆಲಸಕ್ಕೆ ಇರುವವರನ್ನೆಲ್ಲ ತುಂಬಾ ಪ್ರೀತಿಯಿಂದ ನೋಡಿಕೊಳ್ಳುತ್ತಿದ್ದೆವು. ನಮ್ಮ ಎಸ್ಟೇಟ್ನಲ್ಲಿ ಕೆಲಸ ಮಾಡುವ ಅರ್ಜುನ್ ಎಂಬ ಕೆಲಸಗಾರನಿದ್ದ. ಆತನ ಮೇಲೆ ನನಗೆ ಪ್ರೀತಿಯಾಗಿತ್ತು. ಆದರೆ ಪ್ರೀತಿಯೋ ಬೇರೆ ಏನೋ ಎಂದು ನನಗೆ ತಿಳಿಯದಾಗಿತ್ತು. ಆದರೆ ಆತನು ನನ್ನನ್ನು ನೋಡುತ್ತಿದ್ದ. ಹೀಗೆ ಕಣ್ಣುಗಳ ನಡುವೆಯೇ ನಮ್ಮ ಪ್ರೇಮ ಸಂದೇಶ ರವಾನೆಯಾಗುತ್ತಿತ್ತು. ಆದರೆ ಅವನ ಜೊತೆಗೆ ಇದ್ದ ಇನ್ನೊಬ್ಬ ಕೆಲಸಗಾರ ಆಕಾಶ್ ಕೂಡ ನೋಡಲು ಸುಂದರವಾಗಿದ್ದ. ಆದರೆ ಅವನ ಬಗ್ಗೆ ಎಲ್ಲರೂ ಏನೇನೋ ಮಾತಾಡಿಕೊಳ್ಳುತ್ತಿದ್ದರು. ಅವನು ಈ ಹಿಂದೆ ಬೇರೆ ಎಸ್ಟೇಟ್ನಲ್ಲಿ ಇದ್ದಾಗ ತನ್ನ ಮನೆ ಯಜಮಾನಿಯ ಜೊತೆಗೆ ಸಿಕ್ಕಿಬಿದ್ದು ಕೊನೆಗೆ ಅಲ್ಲಿಂದ ತಪ್ಪಿಸಿಕೊಂಡು ಬಂದಿದ್ದ. ಈ ವಿಷಯ ಯಾರಿಗೂ ತಿಳಿಯದಂತೆ ನೋಡಿಕೊಂಡಿದ್ದ ಆತನ ಬಗ್ಗೆ ಆಮೇಲೆ ನನಗೆ ಗೊತ್ತಾಗಿತ್ತು. ಆದರೆ ಆತ ಇಲ್ಲಿಯೂ ತನ್ನ ಹಳೆಯ ಚಾಳಿ ಬಿಟ್ಟಿರಲಿಲ್ಲ. ಕಾಫಿ ಎಸ್ಟೇಟ್ನಲ್ಲಿ ಅವರು ಕಸ ತೆಗೆಯುವಾಗ ಬೇಕಂತಲೇ ಅಲ್ಲಿಯೇ ನಿಲ್ಲುವುದು, ನಗುವುದು ಮಾಡುತ್ತಿದ್ದ. ಅವನಿಗೆ ಕೆಲವರು ಸಾಥ್ ಕೂಡ ನೀಡಿದ್ದರು. ಇನ್ನು ಕೆಲವರು ಅವನಿಂದ ದೂರ ಇದ್ದರು. ಆದರೆ ಯಾರೂ ಕೂಡ ನಮ್ಮಪ್ಪನಿಗೆ ದೂರು ಕೊಟ್ಟಿರಲಿಲ್ಲ. ಆದರೆ ಆತ ನನ್ನಪ್ಪನ ದೃಷ್ಟಿಯಲ್ಲಿ ಒಳ್ಳೆಯವನಾಗಿದ್ದ. ಹೀಗಿದ್ದಾಗ ಒಂದು ದಿನ ನನ್ನ ಚಿಕ್ಕಪ್ಪನಿಗೆ ಅಪಘಾತವಾಗಿದೆ ಎಂದು ತಿಳಿದು ಬಂದಿದೆ. ಅಪ್ಪ ಅಮ್ಮ ಕೂಡಲೇ ಹೊರಟು ಹೋದರು. ದುರದೃಷ್ಟವಶಾತ್ ಅಜ್ಜಿ ಹೋಗಿ ಬಿಟ್ಟರು. ಆಗ ಅಪ್ಪ ನನಗೆ ಕಾಲ್ ಮಾಡಿ 3 ದಿನ ಆದ್ಮೇಲೆ ಬರ್ತೀನಿ, ಅಲ್ಲಿವರೆಗೆ ಎಸ್ಟೇಟ್ ಮೇಲೆ ಗಮನ ಇರಲಿ ಎಂದು ಹೇಳಿದರು. ನಾನು ಸರಿ ಎಂದು ಹೇಳಿದ್ದೆ. ಮರುದಿನ ನಾನು ಕಾಫಿ ಎಸ್ಟೇಟ್ಗೆ ಸಾಯಂಕಾಲ ಹೋಗಿದ್ದೆ. ಎಲ್ಲ ಕೆಲಸಗಾರರು ಕೆಲಸ ಮುಗಿಸಿಕೊಂಡು ಹೋದರು. ನಾನು ಎಲ್ಲ ಲೆಕ್ಕಪತ್ರ ಸರಿ ಮಾಡಿ ಹೊರಟಾಗ ಸುಮಾರು 7 ಆಗಿತ್ತು. ಆ ದಿನ ಹುಣ್ಣಿಮೆ ಆಗಿದ್ದರಿಂದ ಬೆಳದಿಂಗಳು ಇತ್ತು. ನಾನು ಖಾಯಮಾಗಿ ಅದೇ ದಾರಿಯಲ್ಲಿ ಅಡ್ಡಾಡುತ್ತಿದ್ದರಿಂದ ಯಾವುದೇ ಭಯ ಕೂಡ ಇದ್ದಿರಲಿಲ್ಲ. ಹೀಗೆ ನಾನು ಇಳಿಜಾರಿನಲ್ಲಿ ಬರುತ್ತಿದ್ದಾಗ ಗಿಡಗಳ ನಡುವೆ ಯಾರೋ ಇದ್ದ ಹಾಗೆ ಎನ್ನಿಸಿತು. ನಾನು ನಿಧಾನವಾಗಿ ಸಪ್ಪಳವಾಗದಂತೆ ಆ ಕಡೆಗೆ ಹೋಗಿ ಕೆಳಗೆ ಕೂತುಕೊಂಡು ಹೊರಟೆ. ಹಾಗೆ ಹತ್ತಿರ ಹೋದಾಗ ಯಾರೋ ಪಿಸು ಪಿಸು ಮಾತನಾಡುತ್ತಿರುವ ಶಬ್ದ ಕೇಳುತ್ತಿತ್ತು. ನಾನು ಇನ್ನೂ ಸ್ವಲ್ಪ ಕೌತುಕದಿಂದ ಸ್ವಲ ಗಿಡಗಳ ಮರೆಯಿಂದ ನೋಡಿದಾಗ ನನಗೆ ಶಾಕ್ ಆಗಿತ್ತು. ಯಾಕಂದರೆ ನಾನು ಇಷ್ಟಪಡುತ್ತಿದ್ದ ಅರ್ಜುನ್ ತನಗಿಂತ ದೊಡ್ಡವರ ಜೊತೆಯಲ್ಲಿ ಅಲ್ಲಿ ಆ ಕೆಲಸವನ್ನು ಮಾಡುತ್ತಿದ್ದ. ಅವನು ಮೇಲೆರಗಿದ್ದರೂ ಸಹಿತ ಎಲ್ಲ ಕೆಲಸ ಅಚ್ಚುಕಟ್ಟಾಗಿ ನನಗೆ ಕಾಣಿಸುತ್ತಿತ್ತು. ನಾನು ಅದನ್ನು ನೋಡುತ್ತಲೇ ಇದ್ದೆ. ಅವನ ಕೆಲಸವನ್ನು ಕಂಡ ನನಗೆ ಆಶ್ಚರ್ಯ ಗಾಬರಿಯೂ ಆಗಿತ್ತು. ಏಕೆಂದರೆ ಆ ಕೆಲಸವನ್ನು ನಾನು ಎಂದಿಗೂ ಕಣ್ಣಾರೆ ನೋಡಿರಲಿಲ್ಲ. ಅವನು ತನ್ನ ಕೆಲಸ ಮುಗಿಸಿ ಇನ್ನೇನು ಹೋರಾಡಬೇಕು ಎನ್ನುವಷ್ಟರಲ್ಲಿ ನನ್ನ ಮೊಬೈಲ್ ರಿಂಗ್ ಆಗಿ ಬಿಟ್ಟಿತ್ತು. ಮುಂದೆ ನಡೆದ ರೋಚಕ ಘಟನೆ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ಅಲ್ಲಿವರೆಗೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.